ರೈತರನ್ನು ಅವಮಾನಿಸುವುದನ್ನು ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ರೈತರಿಗೆ ಆಗಿರೋ ಅವಮಾನವನ್ನು ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ರೈತರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ, ಚಿರಾಯವಾಗಲಿ, ಚಿರಾಯವಾಗಲಿ. ದೇಶದಲ್ಲಿ ರೈತನಿಗೆ ಘನತೆಯ ಗೌರವ ಕೊಡಲೇಬೇಕು, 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 ಕೊಡಲೇಬೇಕು. ಘನತೆಯುತ ಗೌರವದ ಜೀವನ ರೈತನ.
ಕುರುಗೋಡು ಪಟ್ಟಣದಲ್ಲಿ AIKKMS ರೈತ ಸಂಘಟನೆ ವತಿಯಿಂದ ಬೆಂಗಳೂರಿನ ಜಿಟಿ ಮಾಲ್ನಲ್ಲಿ ರೈತನ ಪ್ರವೇಶ ನಿರಾಕರಿಸಿದ್ದನ್ನು ವಿರೋಧಿಸಿ ಪ್ರತಿಭಟನೆ ಮಾಡಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ಬೆಂಗಳೂರಿನ ಜಿಟಿ ವರ್ಲ್ಡ್ ಮಾಲ್ನಲ್ಲಿ ಹಾವೇರಿ ಜಿಲ್ಲೆಯ ನಾಗರಾಜ್ ಅವರು ತಮ್ಮ ತಂದೆ ಫಕೀರಪ್ಪರವರೊಂದಿಗೆ ಜಿಟಿ ವರ್ಲ್ಡ್ ಮಾಲ್ಗೆ ಬಂದಾಗ ಫಕೀರಪ್ಪರವರು ಪಂಚೆ ಧರಿಸಿ ತಲೆಗೆ ಟವಲ್ನಿಂದ ಪೇಟ ಸುತ್ತಿಕೊಂಡಿದ್ದ ಕಾರಣವನ್ನೇ ಹೇಳಿ ಮಾಲ್ನ ಭದ್ರತಾ ಸಿಬ್ಬಂದಿ ಪ್ರವೇಶ ದ್ವಾರದಲ್ಲೇ ತಡೆದು ಅರ್ಧ ಗಂಟೆಗೂ ಹೆಚ್ಚು ಕಾಯಿಸಿದರು. ಈ ಘಟನೆಯು ಅಮಾನವೀಯವಾಗಿದ್ದು ರೈತರ ಬಗ್ಗೆ ಹೊಂದಿರುವ ಕೀಳುಮಟ್ಟದ ಮನಸ್ಥಿತಿಯನ್ನು ಬಿಂಬಿಸುತ್ತದೆ. ಆದ್ದರಿಂದ AIKKMS ಬಳ್ಳಾರಿ ಜಿಲ್ಲಾ ಸಮಿತಿಯು ಅತ್ಯುಗ್ರವಾಗಿ ಖಂಡಿಸುತ್ತದೆ ಎಂದರು. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಎಂದು ಹೇಳುತ್ತಾ ಬೀಗುತ್ತಿರುವ ನಮ್ಮ ದೇಶದ ಶ್ರೀಮಂತ ವರ್ಗವು ಬಡವರು ಹಾಗೂ ರೈತರ ಪರವಾಗಿ ತಾವು ಹೊಂದಿರುವ ನೈಜ ಮನಸ್ಥಿತಿಯನ್ನು ಈ ಘಟನೆಯು ಎತ್ತಿ ತೋರಿಸಿದೆ. ಬಡವರು ಮತ್ತು ರೈತರೆಂದರೆ ಕಣ್ಣಿನ ಕಸದಂತೆ ನೋಡುತ್ತಿರುವ ಶ್ರೀಮಂತ ವರ್ಗದ ಮನಸ್ಥಿತಿಗೆ ನಮ್ಮ ಸಂಘಟನೆಯು ಧಿಕ್ಕರಿಸುತ್ತದೆ. ದೇಶಕ್ಕೆ ಅನ್ನ ಬೆಳೆಯುವ ರೈತರನ್ನು ಇಷ್ಟು ಕೀಳಾಗಿ ಕಾಣುವ ಪ್ರವೃತ್ತಿ ಬದಲಾಗಬೇಕು. ಅನ್ನದಾತರನ್ನು ಎಲ್ಲೆಡೆಯೂ ಅತ್ಯಂತ ಗೌರವ ಭಾವನೆಯಿಂದ ಕಾಣುವಂತಾಗಬೇಕು. ಈ ಘಟನೆಯು ಮರುಕಳಿಸದಂತೆ ಸರ್ಕಾರವು ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಇಂಥ ಅವಮಾನಗಳ ವಿರುದ್ಧ ಸಾಮಾನ್ಯ ಜನತೆ, ಬಡವರು, ರೈತರು ಒಗ್ಗಟ್ಟಾಗಿ ಹಣದ ಮದದಿಂದ ಕೊಬ್ಬಿರುವ ಮಾನಸಿಕತೆ ವಿರುದ್ಧ ಹೋರಾಡಲು ಮುಂದೆ ಬರಬೇಕೆಂದು ಕರೆ ನೀಡಿದರು.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ವತಿಯಿಂದ ಇಲ್ಲಿ ಕುರುಗೋಡು ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆ ನಡೀತಾ ಇದೆ. ಮುಖ್ಯವಾಗಿ ಏನು ಎರಡು ದಿನ ಹಿಂದೆ ಬೆಂಗಳೂರಿನ ಜಿ ಟಿ ಮಾಲ್ನಲ್ಲಿ ಏನು ಒಂದು ಡ್ರೆಸ್ ಮೇಲೆ ಈ ರೀತಿ ಅವ್ರನ್ನ ಒಳಗೆ ಬಿಡೋದಿಲ್ಲ ಅಂತ ಅನ್ನೋದ್ರ ಖಂಡಿಸ್ ಖಂಡಿಸಬೇಕಾಗಿದೆ. ಇವತ್ತು ನಮ್ಮ ರೈತ ಸಂಘಟನೆ ದೇಶಕ್ಕೆ ಅನ್ನ ಹಾಕುವಂತ ರೈತ, ಈತ ರೈತರಿಗೆ ಅವಮಾನ ಮಾಡಿರೋದನ್ನ ನಾವು ಖಂಡಿಸ್ತಾ ಇದೀವಿ. ಮುಖ್ಯವಾಗಿ ಏನು ಶಾಪಿಂಗ್ ಮಾಲು ಅವ್ರನ್ನ ನಾವು ಸರ್ಕಾರ ಉಗ್ರವಾಗಿ ಅದನ್ನ ಖಂಡಿಸ್ಬೇಕಂತ ಕೇಳ್ಕೊಳ್ತಾನೆ. ಈ ತರ ಘಟನೆಗಳು ಮುಂದೆ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಆಗ್ಬಾರ್ದು. ಎಲ್ಲೇ ಆದ್ರೂ ನಮ್ಮ ರೈತ ಸಂಘಟನೆ ಇದನ್ನ ಉಗ್ರವಾಗಿ ಪ್ರತಿಭಟಿಸ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ. ರೈತರಿಗೆ ಗೌ ಘನತೆ ಘನತೆ ಗೌರವ, ಅವರಿಗೆ ಬದುಕುವಂತ ವಾತಾವರಣ ಸರ್ಕಾರ ಪ್ರತಿ ಸೃಷ್ಟಿ ಮಾಡ್ಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ. A I K K M S ಜಿಲ್ಲಾ ಸಮಿತಿ, ಗೋವಿಂದ್.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾದ ಗುರಳ್ಳಿ ರಾಜ, ಮುಖಂಡರಾದ ಕೋಳೂರು ಪಂಪಾಪತಿ, ಕಾಸಿಂ ಸಾಬ್, ಕಲ್ಕಂಬ ಪಂಪಾಪತಿ, ಹೊನ್ನೂರಪ್ಪ, ವಿರೂಪಾಕ್ಷಪ್ಪ, ಪರಮೇಶ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.